ಇರುತ್ತೆ. ಯಾರ ಮೇಲೆ? ಭ್ರಷ್ಟ ಅಧಿಕಾರಿಗಳ ಮೇಲೆ. ಸುಮ್ಮನೆ ಹೋಗಿ ದಾಳಿಯನ್ನ ನಡೆಸ್ಬಿಡುತ್ತಾ? ಇಲ್ಲ. ಅವರು ಯಾರು, ಅವರ ಹಿನ್ನೆಲೆ ಏನು, ಏನು ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅವರ ಆಸ್ತಿ ಎಷ್ಟು, ಅವರ ಸಂಬಳ ಎಷ್ಟು, ಅವರ ಸಂಬಳಕ್ಕಿಂತ ಹೆಚ್ಚಾಗಿ ಅವರ ಆಸ್ತಿ ಇದೆಯಾ, ಆದಾಯಕ್ಕಿಂತ ಹೆಚ್ಚಾಗಿ ಆಸ್ತಿ ಏನಾದರೂ ಗಳಿಸಿದಾರ, ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನ ಲೋಕಾಯುಕ್ತ ಅಧಿಕಾರಿಗಳು ಪಡ್ಕೊಳ್ತಾರೆ. ಅದಾದ ನಂತರವೇ ಹೋಗಿ ದಾಳಿಯನ್ನ ನಡೆಸ್ತಾರೆ. ಸೊ ಅದೇ ರೀತಿಯಾಗಿ ಒಂದಿಬ್ಬರು ಎಂಜಿನಿಯರ್ಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಯಾರ್ಯಾರು ಅಂತ ಹೇಳ್ಬಿಡ್ತೀನಿ ಆರಂಭದಲ್ಲೇ. ಪಂಚಾಯತ್ ಇಂಜಿನಿಯರ್ ಇಲಾಖೆಯ ಚೀಫ್ ಇಂಜಿನಿಯರ್ ನಂಜುಂಡಪ್ಪ ಮತ್ತು ಅಶೋಕ್ ವಾಸನದ ಕರ್ನಾಟಕ ನೀರಾವರಿ ನಿಗಮದ ಚೀಫ್ ಇಂಜಿನಿಯರ್ ಅವರ ಮನೆ ಮೇಲೆ ದಾಳಿಯನ್ನ ನಡೆಸಿದ್ರು. Guarantee News ಬಿಚ್ಚಿಡ್ತಾ ಇದೆ ಬಡ್ತಿ ಭಾಗ್ಯದ ಎಕ್ಸ್ಕ್ಲೂಸಿವ್ ಸುದ್ದಿ. ಇಬ್ಬರು ಅಧಿಕಾರಿಗಳಿಗೆ ಸಂಬಂಧಪಟ್ಟ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದು. ಭ್ರಷ್ಟ ಅಧಿಕಾರಿಗಳಿಗೆ ಭರ್ಜರಿ ಗಿಫ್ಟ್ ಕೊಟ್ಟಿದೆ ರಾಜ್ಯ ಸರ್ಕಾರ. ಕೋಟಿ ಕೋಟಿ ಭ್ರಷ್ಟಾಚಾರ ಆರೋಪ ಇದ್ರು ಪ್ರಮೋಷನ್ ಕೊಡೋದು ಮಾತ್ರ ಬಿಡ್ತಾ ಇಲ್ಲ. ಲೋಕಾಯುಕ್ತ ದಾಳಿ ನಡೆದ ಒಂದೇ ವಾರಕ್ಕೆ ಆ ಇಬ್ಬರು ಅಧಿಕಾರಿಗಳಿಗೆ ಪ್ರಮೋಷನ್ ಭಾಗ್ಯ. ತನಿಖೆ ನಡೀತಾ ಇದ್ರು ಪ್ರಮೋಷನ್ ಭಾಗ್ಯ ಸಿಕ್ಕಿದ ಹೇಗೆ? Guarantee News ಬಿಚ್ಚಿಡ್ತಿದೆ ಬಡ್ತಿ ಭಾಗ್ಯದ ಎಕ್ಸ್ಕ್ಲೂಸಿವ್ ಸುದ್ದಿ. ಇಬ್ಬರು ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದು. ಲೋಕಾಯುಕ್ತ ದಾಳಿ ನಡೆದ ನಂತರ ತನಿಖೆ ಶುರುವಾಗಿದೆ. ತನಿಖೆ ವಿಚಾರಣೆ ಇನ್ನೂ ಕೂಡ ಬಾಕಿ ಇದೆ. ಈ ಸಂದರ್ಭದಲ್ಲಿ ಆ ಇಬ್ಬರು ಎಂಜಿನಿಯರ್ಗಳಿಗೆ ಸರ್ಕಾರ ಬಡ್ತಿ ಕೊಟ್ಟಿದ್ದು ಹೇಗೆ? ಅಕ್ರಮ ಆಸ್ತಿ ಗಳಿಕೆ ಆರೋಪ ಇದೆ, ವಿಚಾರಣೆ ನಡೀತಾ ಇದೆ, ಆದ್ರೂ ಕೂಡ ಬಡ್ತಿ ಭಾಗ್ಯ. ಅಕ್ರಮ ಆಸ್ತಿ ಗಳಿಕೆ ಆರೋಪ ವಿಚಾರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಪ್ರಮೋಷನ್. ಮುಖ್ಯ ಇಂಜಿನಿಯರ್ ಅಶೋಕ್ ವಾಸನದ ಮತ್ತು TD ನಂಜುಂಡಪ್ಪಗೆ ಬಡ್ತಿ ಸಿಕ್ಕಿದೆ. ಇಬ್ಬರ ವಿರುದ್ಧವೂ ಕೂಡ ಲೋಕಾಯುಕ್ತ ಪೊಲೀಸರು ದಾಳಿಯನ್ನ ನಡೆಸಿದ್ರು. ದಾಳಿ ನಡೆಸಿ ಅಕ್ರಮ ಆಸ್ತಿ ಸಂಪಾದನೆ ಆರೋಪದ ಮೇರೆಗೆ ತನಿಖೆಯನ್ನ ಕೂಡ ಕೈಗೊಂಡಿದ್ದಾರೆ. ಬಡ್ತಿ ಪಡೆದ ಅಧಿಕಾರಿಗಳ ಮೇಲೆ ಇನ್ನೂ ಇಲಾಖಾ ವಿಚಾರಣೆ ಮುಗಿದಿಲ್ಲ. ತನಿಖೆ ನಡೀತಾ ಇದ್ರು ಅಶೋಕ್ ವಾಸನದಾಗೆ ಬಡ್ತಿಯನ್ನ ನೀಡಿದೆ ಸರ್ಕಾರ. ವಿಚಾರಣೆ ನಡೀತಾ ಇದ್ರು TD ನಂಜುಂಡಪ್ಪಗೆ ಬಡ್ತಿ ಕೊಟ್ಟಿದೆ ಸರ್ಕಾರ.
ಆದಾಯ ಮೀರಿ ಆಸ್ತಿ ಗಳಿಸಿದ ಆರೋಪ ಹಿನ್ನೆಲೆಯಲ್ಲಿ ನಡೆದಿದ್ದಂತ ದಾಳಿ ಇದು. ಇತ್ತೀಚೆಗಷ್ಟೇ ದಾಳಿ ನಡೆಸಿದ್ದ ಲೋಕಾಯುಕ್ತ ಪೊಲೀಸರು. ದಾಳಿ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ನಗದು, ಆಸ್ತಿ, ಚಿನ್ನಾಭರಣ ಎಲ್ಲವೂ ಸಿಕ್ಕಿದೆ. ಇಬ್ಬರು ಮುಖ್ಯ ಎಂಜಿನಿಯರ್ಗಳಿಗೆ ರಾಜ್ಯ ಸರ್ಕಾರ ಈಗ ಬಡ್ತಿ ಭಾಗ್ಯವನ್ನ ಕೊಟ್ಟಿದೆ. ಅನ್ಬಿಲೀವೇಬಲ್. ಈ ಇಬ್ಬರು ಎಂಜಿನಿಯರ್ಗಳ ಮನೆ ಮೇಲೆ, ಕಚೇರಿಗಳ ಮೇಲೆ ದಾಳಿಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ನಗದು ಸಿಕ್ಕಿದೆ, ಸಿಕ್ಕಾಪಟ್ಟೆ ಬಂಗಾರ ಸಿಕ್ಕಿದೆ ಅವರ ಮನೆಯಲ್ಲಿ. ಯಾರ್ಯಾರು? ಮುಖ್ಯ ಎಂಜಿನಿಯರ್ ಅಶೋಕ್ ವಾಸನದ ಮತ್ತು TD Nanjundappa ಅವರ ಮನೆಯಲ್ಲಿ ವಿಚಾರಣೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರಿಬ್ಬರಿಗೂ ಕೂಡ, ಈ ಇಬ್ಬರು ಅಧಿಕಾರಿಗಳಿಗೂ ಕೂಡ ಬಡ್ತಿ, ಪ್ರಮೋಷನ್ ನೀಡಿ ಆದೇಶವನ್ನ ಹೊರಡಿಸಿದೆ ರಾಜ್ಯ ಸರ್ಕಾರ. ಹೆಂಗ ಸಾಧ್ಯ ಇದು? ಅಂದ್ರೆ ಇವರಿಬ್ಬರೂ ಕೂಡ ಅಷ್ಟೊಂದು ದೊಡ್ಡವರಾಗ್ಬಿಟ್ರ? ಇವರ ಹಿಂದೆ ಯಾರಿದ್ದಾರೆ? ರಾಜ್ಯ ಸರ್ಕಾರ ಇವರ ಬೆನ್ನಿಗೆ ನಿಂತಂಗಾಯ್ತಲ್ಲ. ಹಾಗಾದ್ರೆ ಕ್ಲೀನ್ ಚಿಟ್ ಕೊಟ್ಟು ಬಿಡ್ತಾ ರಾಜ್ಯ ಸರ್ಕಾರ ಇವರ ಪರವಾಗಿ, ಇವರ ವಿರುದ್ಧ? ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಒಂದು ವಾರದ ಒಳಗೆ ಇವರಿಗೆ ಬಡ್ತಿ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ ಅಂತ ಅಂದ್ರೆ ಏನ್ರಿ ಅರ್ಥ? ನಂಬಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಲೋಕಾಯುಕ್ತ ದಾಳಿ ನಡೆದಿದ್ದ ಎಂಜಿನಿಯರ್ಗಳಿಗೆ ಭರ್ಜರಿ ಬಡ್ತಿ ಸಿಕ್ಕಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪ ಇವರ ಮೇಲಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪ. ಅಕ್ರಮ ಆಸ್ತಿ ಗಳಿಸಿದ್ದಾರೆ ಇವರಿಬ್ಬರು ಅಂತ ಅಂದ್ರೆ ಬಡವರ ರಕ್ತ ಹೀರಿದ್ದಾರೆ ಇವರಿಬ್ಬರು ಅಂತ ಅರ್ಥ. ನೋಡಿ, ಅಲ್ಲಿ ಅಶೋಕ್ ವಾಸನದ ಫೋಟೋ ತೋರಿಸ್ತಾ ಇದ್ದೀವಿ, ಮುಖ್ಯ ಇಂಜಿನಿಯರ್. ಜೊತೆಗೆ ನಂಜುಂಡಪ್ಪ ಇವರು ಕೂಡ ಇದ್ದಾರೆ. ನಂಜುಂಡಪ್ಪ ಯಾರು ಅಂತ ಅಂದ್ರೆ ಪಂಚಾಯತ್ ಎಂಜಿನಿಯರ್ ಇಲಾಖೆಯ ಚೀಫ್ ಎಂಜಿನಿಯರ್ ಇವರು. ಸೊ ಅವರಿಬ್ಬರ ಒಬ್ಬರ ಫೋಟೋ ತೋರಿಸ್ತಾ ಇದ್ದೀವಿ, ಇನ್ನೊಬ್ಬರ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಅವರ ಮನೆಯಲ್ಲಿ ಸಿಕ್ಕಂತ ವಸ್ತುಗಳನ್ನ ತೋರಿಸ್ತಾ ಇದ್ದೀವಿ. ಹಣ ಇದೆ, ಚಿನ್ನಾಭರಣಗಳು ಸಿಕ್ಕಿದಾವೆ. ನಂಜುಂಡಪ್ಪ ಅವರ ಮನೆಯ ಮೇಲೆ ಮಾರ್ಚ್ 6ರಂದು ದಾಳಿಯನ್ನ ನಡೆಸಿದ್ರು ಲೋಕಾಯುಕ್ತ ಪೊಲೀಸರು. ಇನ್ನು ಕರ್ನಾಟಕ ನೀರಾವರಿ ನಿಗಮದ ಚೀಫ್ ಎಂಜಿನಿಯರ್ ಅಶೋಕ್ ವಾಸನದ ಅವರ ಮನೆ ಮೇಲೆ ಜೂನ್ 24ರಂದು ದಾಳಿ ನಡೆದಿತ್ತು. ಮೊನ್ನೆ ಮೊನ್ನೆ ಜೂನ್ 24, ಒಂದು ವಾರ ಆಗಿದೆ ಅಷ್ಟೇ, ಒಂದು ವಾರ ಆಗಿದೆ ದಾಳಿ ನಡೆದು. ಈಗ ವಿಚಾರಣೆ ನಡೀತಾ ಇದೆ, ತನಿಖೆ ನಡೀತಾ ಇದೆ ಲೋಕಾಯುಕ್ತ ಪೊಲೀಸರಿಂದ. ಇಂತಹ ಸಂದರ್ಭದಲ್ಲಿ ಮುಖ್ಯ ಅಧಿಕಾರಿಗಳಿಂದ ಪ್ರಧಾನ ಅಧಿಕಾರಿಗಳಾಗಿ ಇವರಿಗೆ ಬಡ್ತಿಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಸೊ ನಮ್ಮ ಪ್ರಶ್ನೆ ಇಷ್ಟೇ, ಆರೋಪ ಸಾಬೀತಾಗಿಲ್ಲ, ಓಕೆ, ಆರೋಪ ಸಾಬೀತಾಗಿಲ್ಲ, ಅದನ್ನ ಕೋರ್ಟ್ ಹೇಳುತ್ತೆ. ಇವರು ತಪ್ಪು ಮಾಡಿದಾರಾ ಇಲ್ವಾ, ಅಕ್ರಮ ಆಸ್ತಿ ಗಳಿಸಿದಾರಾ ಇಲ್ವಾ, ಅದನ್ನ ಕೋರ್ಟ್ ಹೇಳುತ್ತೆ. ಸೊ ಈಗ ಇವರ ವಿರುದ್ಧ ವಿಚಾರಣೆ ನಡೀತಾ ಇದೆಯಲ್ಲ ಸ್ವಾಮಿ, ತನಿಖೆ ನಡೀತಾ ಇದೆಯಲ್ಲ ಲೋಕಾಯುಕ್ತ ಪೊಲೀಸರಿಂದ. ಸೊ ಇಷ್ಟು ಅರ್ಜೆಂಟ್ ಆಗಿ ಇವರಿಗೆ ಪ್ರಮೋಷನ್ ಕೊಡುವಂತ ಅವಶ್ಯಕತೆ ಏನಿತ್ತು? ಇವರಿಗೆ ಪ್ರಮೋಷನ್ ಕೊಡುವಂತ ಅವಶ್ಯಕತೆ ಏನಿತ್ತು? ಇನ್ನೊಂದು ಪ್ರಶ್ನೆ ಮೂಡುತ್ತೆ, ರಾಜ್ಯ ಸರ್ಕಾರ ಇಷ್ಟು ಈಸಿಯಾಗಿ ತೆಗೆದುಕೊಂಡು ಬಿಡ್ತಾ ಈ ವಿಚಾರವನ್ನ ಅಂತ ಹೇಳಿ. ಸೊ ಇದು ರಾಜ್ಯ ಸರ್ಕಾರದಕ್ಕೆ ಕೆಟ್ಟ ಹೆಸರು, ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು. ಇದು ಭ್ರಷ್ಟಾಚಾರಿಗಳ ಪರವಾಗಿ ನಿಂತ್ಕೊಂಡಿದೆಯಾ ಹಾಗಾದ್ರೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡುತ್ತೆ. ಯಾರಾದ್ರೂ ಸಣ್ಣ ಪುಟ್ಟ ಆರೋಪಿಗಳಾದ್ರೆ ನೀವು ಈ ಸಿಟಿ ಬಿಟ್ಟು ಹೋಗಂಗಿಲ್ಲ ಅಂತ ಹೇಳ್ತಾರೆ ಅವ್ರಿಗೆ. ಅವ್ರನ್ನ ಏನೋ ಮಾಡಕ್ ಬಿಡಲ್ಲ, ಹಂಗ ಮಾಡ್ಬಿಡ್ತಾರೆ ಪೊಲೀಸ್ನವರು, ಅಷ್ಟು ಸ್ಟ್ರಿಕ್ಟು. ಇಲ್ಲಿ ಇಬ್ಬರು ಎಂಜಿನಿಯರ್ಗಳ ಮೇಲೆ ಭ್ರಷ್ಟಾಚಾರ ಆರೋಪ ಇದೆ, ಭ್ರಷ್ಟರು ಅಂತ ಹೇಳ್ತಾರೆ ಇವರನ್ನ. ಈಗ ಇನ್ನೂ ಸಾಬೀತಾಗಿಲ್ಲ, ಆದ್ರೆ ಜನಸಾಮಾನ್ಯರು ಹೇಳ್ತಾರೆ ಇವರಿಬ್ರು ಭ್ರಷ್ಟರು ಅಂತ ಹೇಳಿ. ಕೋರ್ಟ್ ಹೇಳುತ್ತೆ ಇವರಿಬ್ರು ಭ್ರಷ್ಟರ, ಅಕ್ರಮ ಆಸ್ತಿ ಗಳಿಸಿದಾರಾ ಇಲ್ವಾ ಅಂತ ಹೇಳಿ. ಆದ್ರೆ ಹೆಂಗೆ ಸಾಧ್ಯ ಇವರಿಬ್ಬರಿಗೂ ಪ್ರಮೋಷನ್ ಕೊಡೋದಕ್ಕೆ? ದಾಳಿ ನಡೆದ ಒಂದೇ ಒಂದು ವಾರದಲ್ಲಿ ಇವರಿಗೆ ಪ್ರಮೋಷನ್ ಕೊಡ್ತಾರೆ ರಾಜ್ಯ ಸರ್ಕಾರದವರು ಅಂತ ಅಂದ್ರೆ ಹೆಂಗೆ ಅಂತ. TD Nanjundappa ಅವರ ವಿರುದ್ಧ ರೇಡ್ ನಡೆಯುತ್ತೆ. ಇವರು ಪಂಚಾಯತ್ ಎಂಜಿನಿಯರ್ ಇಲಾಖೆಯ ಚೀಫ್ ಎಂಜಿನಿಯರ್. ಆದಾಯಕ್ಕೂ ಮೀರಿ ಹೆಚ್ಚು ಅಕ್ರಮ ಆಸ್ತಿ ಹೊಂದಿದ್ದಂತ ಆರೋಪ ಇವರ ಮೇಲಿದೆ. ಮಾರ್ಚ್ 6ರಂದು TD Nanjundappa ಅವರ ವಿರುದ್ಧ ಲೋಕಾಯುಕ್ತ ದಾಳಿ ನಡೆಯುತ್ತೆ. ಮಾರ್ಚ್ 6ರಂದು 7 ಕಡೆ ಲೋಕಾಯುಕ್ತ ದಾಳಿ ನಡೆದಿತ್ತು. ಲೋಕಾಯುಕ್ತ ಪೊಲೀಸರು ಮಾರ್ಚ್ 6ನೇ ತಾರೀಕು 7 ಕಡೆ ದಾಳಿಯನ್ನ ನಡೆಸ್ತಾರೆ. ದಾಳಿ ವೇಳೆ 60,000 ರೂಪಾಯಿ ಮೌಲ್ಯದ ವಿದೇಶಿ ಕರೆನ್ಸಿ ಪತ್ತೆಯಾಗಿದೆ ಇವರ ಮನೆಯಲ್ಲಿ, ನಂಜುಂಡಪ್ಪ ಅವರ ಮನೆಯಲ್ಲಿ. 9 ಸೈಟ್, 3 ಮನೆ, ಕೃಷಿ ಜಮೀನು ಪತ್ತೆಯಾಗಿತ್ತು. ಒಟ್ಟು 8 ಕೋಟಿ 46 ಲಕ್ಷ ಮೌಲ್ಯದ ಆಸ್ತಿ ಪತ್ತೆಯಾಗಿತ್ತು ನಂಜುಂಡಪ್ಪ ಅವರಿಗೆ ಸಂಬಂಧಪಟ್ಟಂತೆ. ಪ್ರಕರಣದ ತನಿಖೆ ಮುಂದುವರಿಯುವಂತಹ ಸಂದರ್ಭದಲ್ಲಿ ಬಡ್ತಿ ಯಾಕೆ? ಕೋಟ್ಯಂತರ ರೂಪಾಯಿ ಅಕ್ರಮ ಆಸ್ತಿ ಮಾಡಿದ ಆರೋಪ ಇದೆ ಇವರ ಮೇಲೆ. ಸೊ ಇದು ನಂಜುಂಡಪ್ಪ ಅವರ ಕತೆ. ಆದ್ರೆ ಇನ್ನು ಅಶೋಕ್ ವಾಸನದ ವಿರುದ್ಧ ರೇಡ್ ನಡೆದಿತ್ತು. ಇವರು ಕರ್ನಾಟಕ ನೀರಾವರಿ ನಿಗಮದ ಚೀಫ್ ಎಂಜಿನಿಯರ್. ಜೂನ್ 24ನೇ ತಾರೀಕು ಅಶೋಕ್ ವಾಸನದ ಅವರ ಮನೆ ಮೇಲೆ ಲೋಕಾಯುಕ್ತ ದಾಳಿಯನ್ನ ನಡೆಸುತ್ತೆ. ದಾಳಿ ವೇಳೆ ಚಿನ್ನಾಭರಣ, ನಗದು, ಸೈಟ್ ಪತ್ರಗಳು ಪತ್ತೆಯಾಗ್ತವೆ ಇವರ ಮನೆಯಲ್ಲಿ. ಅಶೋಕ್ ವಾಸನದ ವಿರುದ್ಧ ತನಿಖೆ ನಡೀತಾ ಇದೆ. ಈಗ ತನಿಖೆ ನಡೀತಾ ಇದ್ರು ಅಶೋಕ್ ವಾಸನದಾಗೆ ಬಡ್ತಿಯನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ.
ಸೊ ಜನಸಾಮಾನ್ಯರೇನು ಹೇಳ್ತಾ ಇದ್ದಾರೆ, ಈ ಸರ್ಕಾರ ಭ್ರಷ್ಟರಿಗೆ ಬೆಂಬಲವಾಗಿ ನಿಂತ್ಕೊಂಡಿದೆ. ಸೊ ನಾವು ಹೇಳ್ತಾ ಇರೋದಲ್ಲ ಇದನ್ನು, ಜನಸಾಮಾನ್ಯರು ಹೇಳ್ತಾ ಇರುವಂತ ಮಾತು. ಸೊ ಇಂಥದ್ದೆಲ್ಲ ನಡೀತಾ ಇದ್ರೆ, ಸೊ ಈಗ ಭ್ರಷ್ಟಾಚಾರ ಆರೋಪವನ್ನು ಎದುರಿಸ್ತಾ ಇದ್ದಾರೆ TD Nanjundappa ಮತ್ತು ಅಶೋಕ್ ವಾಸನದ. ಭ್ರಷ್ಟಾಚಾರದ ಆರೋಪ ಇವರ ಮೇಲಿದೆ. ಇಂತಹ ಸಂದರ್ಭದಲ್ಲಿ ಇವರಿಗೆ ರಾಜ್ಯ ಸರ್ಕಾರ ಪ್ರಮೋಷನ್ ಕೊಡುತ್ತೆ ಅಂತ ಅಂದ್ರೆ ಸರ್ಕಾರ ಯಾರ ಪರವಾಗಿದೆ ರೀ? ರಾಜ್ಯ ಸರ್ಕಾರ ಜನಸಾಮಾನ್ಯರ ಪರವಾಗಿದೆಯಾ? ದೊಡ್ಡ ದೊಡ್ಡ ಅಧಿಕಾರಿಗಳ ಪರವಾಗಿದೆಯಾ? ಭ್ರಷ್ಟಾಚಾರಿ ಅಧಿಕಾರಿಗಳ ಪರವಾಗಿದೆಯಾ? ಹಾಗಾದ್ರೆ ಸಹಜವಾಗಿ ಪ್ರಶ್ನೆ ಮೂಡುತ್ತೆ. ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ ಇವರಿಬ್ರು, ಜನರ ರಕ್ತ ಹೀರಿರ್ತಾರೆ, ಸುಮ್ಮನೆ ಆಸ್ತಿ ಗಳಿಸೋದಕ್ಕೆ ಸಾಧ್ಯನಾ? ಸುಮ್ಮನೆ ಕೋಟ್ಯಾಂತರ ರೂಪಾಯಿ ಆಸ್ತಿ, ಅಕ್ರಮ ಆಸ್ತಿ ಗಳಿಸಿದ್ದಾರೆ ಅನ್ನೋ ಆರೋಪ ಇದೆ. ಸುಮ್ನೆ ಲೋಕಾಯುಕ್ತ ಪೊಲೀಸರು ದಾಳಿಯನ್ನ ನಡೆಸಲ್ಲ, ಸುಮ್ನೆ ನಡೆಸಲ್ಲ. ಅವ್ರಿಗೆ ಖಚಿತವಾದಂತ ನಿಖರವಾದಂತ ಮಾಹಿತಿ ಇರುತ್ತೆ, ಹಂಗಾಗಿನೇ ದಾಳಿಯನ್ನ ನಡೆಸೋದು. ದಾಳಿ ನಡೆಸಿದ ನಂತರ ಸೊ ಇವರು ವಿಚಾರಣೆಗೆ ಹಾಜರಾಗಬೇಕಾಗಿರುತ್ತೆ, ಇವರ ವಿರುದ್ಧ ತನಿಖೆ ನಡಿಬೇಕಾಗಿರುತ್ತೆ. ತನಿಖೆ ನಡೀತಾ ಇದೆ, ವಿಚಾರಣೆಯು ಕೂಡ ನಡೀತಾ ಇದೆ. ಈಗ ಏಕಾಏಕಿಯಾಗಿ ಇವರಿಗೆ ಪ್ರಮೋಷನ್ ಕೊಟ್ಟಿದ್ದಾರೆ, ಇವರಿಬ್ಬರಿಗೂ ಪ್ರಮೋಷನ್ ಕೊಟ್ಟಿದ್ದಾರೆ. ಅದು ಭ್ರಷ್ಟಾಚಾರ ಆರೋಪಿಗಳಿಗೆ ಅಂತ ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ಇವರಿಗೆ ಇರುವಂತ ಹಿಡಿತ ಎಂಥದ್ದಿರಬೇಕು? ಜಸ್ಟ್ ಇಮ್ಯಾಜಿನ್, ಸರ್ಕಾರದ ಮಟ್ಟದಲ್ಲಿ ಈ ಇಬ್ಬರು ಅಧಿಕಾರಿಗಳಿಗೆ ಇರುವಂತ ಹಿಡಿತ ಎಂಥದ್ದಿರಬೇಕು, ಎಂತೆಂಥ ನಾಯಕರು ಇವರಿಗೆ ಗೊತ್ತಿರಬೇಕು. Just imagine, ದೊಡ್ಡ ದೊಡ್ಡ ನಾಯಕರ ಸಪೋರ್ಟ್ ಇಲ್ಲದೇನೆ ಇವರಿಗೆ ಪ್ರಮೋಷನ್ ಸಿಕ್ಕಿಬಿಡುತ್ತಾ? ಸಾಧ್ಯನೇ ಇಲ್ಲ, ಖಂಡಿತವಾಗಿಯೂ ಕೂಡ ಇರುತ್ತೆ. ರಾಜ್ಯ ಸರ್ಕಾರದ ಮೇಲೆ ಎಲ್ಲರ ಕಣ್ಣು ಹೋಗ್ತಾ ಇದೆ ಈಗ. ರಾಜ್ಯ ಸರ್ಕಾರದ ಮೇಲೆ ಇಬ್ಬರು ಎಂಜಿನಿಯರ್ಗಳು ಅಷ್ಟೊಂದು ಪ್ರಭಾವಿಗಳ ಹಾಗಾದ್ರೆ ಭ್ರಷ್ಟಾಚಾರ ಆರೋಪ ಇದೆ ರೀ ಇವ್ರ ಮೇಲೆ. ರಾಜ್ಯ ಸರ್ಕಾರ ಯೋಚನೆ ಮಾಡಬೇಕಾಗಿತ್ತು ಪ್ರಮೋಷನ್ ಕೊಡೋದಕ್ಕಿಂತ ಮುನ್ನ. ಭ್ರಷ್ಟಾಚಾರ ಆರೋಪ ಇದೆ, ತನಿಖೆ ನಡೀತಾ ಇದೆ. ಸೊ ಅವರು ತಪ್ಪು ಮಾಡಿದಾರೋ ಇಲ್ವೋ ಅದನ್ನ ಕೋರ್ಟ್ ಹೇಳುತ್ತೆ. ಸೊ ತನಿಖಾ ಹಂತದಲ್ಲಿರುವಾಗ ಇವರಿಬ್ಬರಿಗೂ ತರಾತುರಿಯಲ್ಲಿ ಪ್ರಮೋಷನ್ ಕೊಟ್ಟಿರೋದು ತಪ್ಪಲ್ವಾ? ಎಷ್ಟರ ಮಟ್ಟಿಗೆ ಸರಿ ಇದು? ಸೊ ಇವರಿಬ್ರು ಅಷ್ಟೊಂದು ಪ್ರಭಾವಿಗಳ ಅನ್ನೋದು ಮೊದಲ ಪ್ರಶ್ನೆ. ಅಶೋಕ್ ವಿರುದ್ಧ ಜೂನ್ 24ರಂದು ದಾಳಿ ನಡೆಯುತ್ತೆ. ದಾಳಿ ನಡೆದ ಒಂದೇ ವಾರಕ್ಕೆ ಅಶೋಕ್ಗೆ ಬಡ್ತಿ ಭಾಗ್ಯ ಸಿಕ್ಕಿದೆ, ಒಂದೇ ವಾರಕ್ಕೆ. TD Nanjundappa ವಿರುದ್ಧ ಮಾರ್ಚ್ 6ರಂದು ದಾಳಿ ನಡೆಯುತ್ತೆ. ತನಿಖೆ ನಡೀತಾ ಇರುವಾಗಲೇ ಬಡ್ತಿ ಕೊಟ್ಟಿದ್ದು ಎಷ್ಟು ಸರಿ ಸ್ವಾಮಿ? ಭ್ರಷ್ಟರಿಗೆ ಮಣೆ ಹಾಕ್ತಾ ಇದೆಯಾ ರಾಜ್ಯ ಸರ್ಕಾರ? ಸಹಜವಾಗಿ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡುತ್ತೆ. ಭ್ರಷ್ಟರಿಗೆ ಮಣೆ ಹಾಕುತ್ತಾ ರಾಜ್ಯ ಸರ್ಕಾರ ಈಗ ಹಾಕ್ತಾ ಇದೆಯಾ? ರಾಜ್ಯ ಸರ್ಕಾರದ ಮೇಲೇನೆ ಭ್ರಷ್ಟಾಚಾರದ ಆರೋಪ ಇದೆ. ವಸತಿ ಇಲಾಖೆ ಮೇಲೆ ಏನಾಯಿತು?
ಇಬ್ಬರು ಎಂಜಿನಿಯರ್ಗಳು ಅಷ್ಟೊಂದು ಪ್ರಭಾವಿಗಳ? ಅಶೋಕ್ ವಿರುದ್ಧ ಜೂನ್ 24ರಂದು ದಾಳಿ ನಡೆದಿತ್ತು. ದಾಳಿ ನಡೆದ ಒಂದೇ ವಾರಕ್ಕೆ ಅಶೋಕ್ಗೆ ಬಡ್ತಿ ಭಾಗ್ಯ ಸಿಕ್ಕಿದೆ. ಟಿಡಿ ನಂಜುಂಡಪ್ಪ ವಿರುದ್ಧ ಮಾರ್ಚ್ 6ರಂದು ದಾಳಿ ನಡೆದಿತ್ತು. ತನಿಖೆ ನಡೀತಾ ಇದೆ ಈಗ ಅವರ ವಿರುದ್ಧ. ಈಗ ಅವ್ರಿಗೆ ಪ್ರಮೋಷನ್ ಕೊಟ್ಟಿದ್ದಾರೆ. ಎಷ್ಟು ಸರಿ ಸ್ವಾಮಿ ಇದು? ಭ್ರಷ್ಟರಿಗೆ ಮಣೆ ಹಾಕ್ತಾ ಇದೆಯಾ ಹಾಗಾದ್ರೆ ರಾಜ್ಯ ಸರ್ಕಾರ? ಸೊ ಇದೊಂದೇ ಸರ್ಕಾರ ಅಲ್ಲ ಹೇಳ್ತಾ ಇರೋದು, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಈ ಕರ್ಮಕಾಂಡ ಇದ್ದಿದ್ದೇನಾ ಅಂತ. ಜಸ್ಟ್ ಇಮ್ಯಾಜಿನ್, ಒಂದು ಕತೆ ಹೇಳ್ತೀನಿ ನಿಮಗೆ. 2010ರಲ್ಲಿ ಗಣಿ ದಣಿ ಜನಾರ್ದನ ರೆಡ್ಡಿ ಅವ್ರ ಮೇಲೆ ಕೇಸ್ ಇರುತ್ತೆ, ಅಕ್ರಮ ಗಣಿಗಾರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಸ್ ಇರುತ್ತೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೆ ಸವಾಲಾಗ್ತಾರೆ. ಯಾರು? ಜನಾರ್ದನ್ ರೆಡ್ಡಿ ಅವರು ಸವಾಲಾಗ್ತಾರೆ, ಬಳ್ಳಾರಿಗೆ ಬಂದು ನೋಡಿ ಅಂತ ಹೇಳಿ. ಸೊ ಆ ಸಂದರ್ಭದಲ್ಲಿ ಜನಾರ್ದನ ರೆಡ್ಡಿ ಅವರ ಜೊತೆಗೆ ಗುರುತಿಸಿಕೊಂಡಿದ್ದು ಮತ್ತೊಬ್ಬ ನಾಯಕ ನಾಗೇಂದ್ರ. ನಾಗೇಂದ್ರ ಅಂದ ತಕ್ಷಣ ನಿಮಗೆ ವಾಲ್ಮೀಕಿ ಹಗರಣ ಗೊತ್ತಾಗುತ್ತಲ್ಲ, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಅವರ ತಲೆದಂಡ ಆಗಿತ್ತು ನಾಗೇಂದ್ರ ಅವರು. ಆಗ 2010ರ ಸಂದರ್ಭದಲ್ಲಿ ಗಣಿ ದಣಿ ಜನಾರ್ದನ್ ರೆಡ್ಡಿ ಅವರ ಬಳಗದಲ್ಲಿದ್ರು, ಆ ಬಣದಲ್ಲಿದ್ರು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಂತ ನಾಯಕ ನಾಗೇಂದ್ರ. ಸೊ ಇದೇ ನಾಗೇಂದ್ರ ಅದಾದ ನಂತರ, ಅಂದ್ರೆ ಈಗ ಏನು ಸಿದ್ದರಾಮಯ್ಯನವರು ಬಳ್ಳಾರಿ ಚಲೋ ಪಾದಯಾತ್ರೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರನ್ನ ಜೈಲಿಗೆ ಕಳಿಸ್ತಾರೆ, ಯಶಸ್ವಿ ಆಗುತ್ತೆ ಪಾದಯಾತ್ರೆ. ಸೊ ಅದಾದ ನಂತರ ಜನಾರ್ದನ ರೆಡ್ಡಿ ಅವರ ಬಳಗದಲ್ಲಿ ಬಣದಲ್ಲಿದ್ದಂತ ನಾಗೇಂದ್ರ ಅವರು ಏಕಾಏಕಿ ಕಾಂಗ್ರೆಸ್ಸಿಗೆ ಬರ್ತಾರೆ. ಕಾಂಗ್ರೆಸ್ಸಿಗೆ ಬಂದ ತಕ್ಷಣ ಅವರಿಗೆ ಟಿಕೆಟ್ ಕೊಟ್ಟು ಅವರನ್ನ ಗೆಲ್ಲಿಸ್ಕೊಳ್ತಾರೆ ಇದೇ ಕಾಂಗ್ರೆಸ್ನವರು. ಸೊ ಅದಾದ ನಂತರ ಅವರಿಗೆ ಸಚಿವ ಸ್ಥಾನವನ್ನು ಕೂಡ ಕೊಡ್ತಾರೆ. ಭ್ರಷ್ಟಾಚಾರ ಆರೋಪದಲ್ಲಿ ಅವರು ಕೂಡ ಕೆಳಗಿಳಿತಾರೆ. ಸೊ ಇಲ್ಲಿ ಏನಂದ್ರೆ, ಸೊ ನಾಗೇಂದ್ರ ಅಂದ್ರೆ ಒಂದು ಪಕ್ಷದಲ್ಲಿ ನಮ್ಮ ಜೊತೆಗಿದ್ದಾಗ ಅವರೆಲ್ಲ ಒಳ್ಳೆಯವರು, ಅದೇ ಬೇರೆ ಪಕ್ಷದಲ್ಲಿದ್ರೆ ಅವರು ಭ್ರಷ್ಟಾಚಾರಿಗಳು. ಸೊ ಹಿಂಗೆ ಭ್ರಷ್ಟಾಚಾರಿಗಳಿಗೆ ಎಲ್ಲ ಪಕ್ಷದವರು ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ನ ನಂತರ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಟುಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. 1 ಗ್ರಾಂ ಚಿನ್ನಕ್ಕೆ 8,500 ರೂಪಾಯಿವರೆಗೆ 69 ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಟಿಎಸ್ ಮ್ಯಾಕ್ಸ್ ಪ್ರಾಪರ್ಟೀಸ್ಗೆ 18 ವರ್ಷ.
ನಂಬಿಕೆ ವಿಶ್ವಾಸದ ಭದ್ರ ಬುನಾದಿಗೆ ಡಿಎಸ್ ಮ್ಯಾಕ್ಸ್. ಡಿಎಸ್ ಮ್ಯಾಕ್ಸ್ 18ನೆಯ ವಾರ್ಷಿಕೋತ್ಸವ maximum celebration. DS Max 18th maximum ವೀಕ್ಷಿಸಿ ಸಂಜೆ 5:30ಕ್ಕೆ.
ಕೇಸ್ ನಂಬರ್ 1, ಲವರ್ಗೆ ಮೆಸೇಜ್ ಮಾಡಿದ್ದವನು ಕಲಬುರಗಿ ಸ್ಮಶಾನದಲ್ಲಿ murder. Spoorthi killing star. Case number 2, ಪ್ರಿಯತಮಗೆ ಅಶ್ಲೀಲ ಸಂದೇಶ, ಹಳೆ ಪ್ರೇಮಿಗೆ ಬೆತ್ತಲೆ ಶಿಕ್ಷೆ. ಸ್ಫೂರ್ತಿ ರೇಣುಕಾಸ್ವಾಮಿ ಪ್ರಕರಣ. ಕಿರಾತಕ ರೌಡಿಗಳಿಗೆ ದರ್ಶನ್ ಕೇಸ್ ಇನ್ಸ್ಪಿರೇಷನ್ ಆಗಿದ್ಯಾಕೆ? ಜೂನಿಯರ್ ಡಿ ಗ್ಯಾಂಗ್ ವೀಕ್ಷಿಸಿ ಗ್ಯಾರಂಟಿ ವಿಶೇಷ ರಾತ್ರಿ 9:30ಕ್ಕೆ.
ತಾಯ್ನಾಡು ಮರೆತ ಕೇಡಿ, ಮುಂಬೈನಿಂದ ಪ್ರಮೋಷನ್ಸ್. 3000 ಆರ್ಟಿಸ್ಟ್, 25 ಎಕರೆ ಸೆಟ್, ಕಾಂತಾರ ಗಮ್ಮತ್ತು. ಸ್ಯಾಂಡಲ್ವುಡ್ನಲ್ಲಿ ಇಲ್ಲ ಒಗ್ಗಟ್ಟು, ಹೆಂಗ್ಯಾಕಂದ್ರು ರಮ್ಯಾ.
ಈಗ ಇಂಡಸ್ಟ್ರಿನಲ್ಲಿ ನೋಡಿದ್ರೆ ಯೂನಿಟಿ ನನಗೆ ಕಾಣಿಸ್ತಾ ಇಲ್ಲ.
ಕೊಡವ
Welcome back. ಅಲೆಮಾರಿ ನಿಗಮದ ಅಧ್ಯಕ್ಷೆ ಪಲ್ಲವಿ ಹಾಗೂ ಟೀಮ್ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾಗಿದ್ದಾರೆ, ಕೊಟ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ. ಮಹಿಳಾ ಆಯೋಗದ ಅಧ್ಯಕ್ಷೆಗೆ ದೂರು ಕೊಟ್ಟಿದ್ದಾರೆ ಪಲ್ಲವಿ ಹಾಗೂ ಟೀಮ್. Guarantee News ಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲೆಮಾರಿ ನಿಗಮದ ಅಧ್ಯಕ್ಷೆ ಪಲ್ಲವಿ ಹಾಗೂ ಟೀಮ್ ದೂರು ನೀಡಿದೆ. ಆ ಕೃತ್ಯವನ್ನ ಖಂಡಿಸುತ್ತೇನೆ, ಕಮಿಷನರ್ಗೆ ಮಾಹಿತಿ ಕೇಳಿ ಪತ್ರ ಬರೀತೇನೆ. ಮೊನ್ನೆ ಸಿಎಸ್ ಮೇಲೆ ಅವಹೇಳನಕಾರಿ ಪದ ಬಳಸ್ತಾರೆ, ಇವತ್ತು ಪಲ್ಲವಿ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ನಾನು ಸುಮ್ಮನೆ ಕೂರಲ್ಲ, ನಮ್ಮ ಆಯೋಗಕ್ಕೆ ಕ್ರಮ ಕೈಗೊಳ್ಳುವ ಅಧಿಕಾರ ಇಲ್ಲ, ಆದರೆ ಕ್ರಮ ಕೈಗೊಳ್ಳುವ ಸಂಸ್ಥೆಗೆ ಸೂಚನೆ ಕೊಡುವ ಅಧಿಕಾರ ನಮಗಿದೆ. ಪಲ್ಲವಿ ನನ್ನ ಜೊತೆ ಮಾಹಿತಿ ಹಂಚಿಕೊಂಡಿದ್ದಾರೆ, ನ್ಯಾಯ ಕೊಡಿಸುವ ಕೆಲಸ ಮಾಡ್ತೀವಿ. ಎಷ್ಟು ದೊಡ್ಡ ವ್ಯಕ್ತಿ ಈ ಘಟನೆ ಹಿಂದೆ ಎದ್ರೂ ಕೂಡ ಬಿಡೋದಿಲ್ಲ.
Guarantee News ಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲೆಮಾರಿ ನಿಗಮದ ಅಧ್ಯಕ್ಷೆ ಪಲ್ಲವಿ ಹಾಗೂ ಟೀಮ್ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪಲ್ಲವಿ ಹಾಗೂ ಟೀಮ್ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ದೂರನ್ನ ಕೊಟ್ಟಿದ್ದಾರೆ. ಹಂಗಂದ್ರೆ ನಮ್ಮ ಮೇಲೆ ಹಲ್ಲೆ ಆಗಿದೆ ಅನ್ನೋ ನಿಟ್ಟಿನಲ್ಲಿ. ಸೊ ಈಗ ದೂರು ದಾಖಲಾಗಿದೆ. ಇದರ ಹಿಂದೆ ಯಾರೇ ಎಷ್ಟೇ ಬಲಾಢ್ಯರಿದ್ರು, ಎಷ್ಟೇ ದೊಡ್ಡವರಿದ್ರು ಕೂಡ ಅವರ ವಿರುದ್ಧ ಕ್ರಮ ಆಗಬೇಕು, ಶಿಕ್ಷೆ ಆಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ ಮಹಿಳಾ ಆಯೋಗದ ಅಧ್ಯಕ್ಷೆ.
ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಪಲ್ಲವಿ ಅವರ ಮೇಲೆ ಒಂದಷ್ಟು ನಾಯಕರುಗಳು ಮೊನ್ನೆ 5ನೇ ತಾರೀಕು ಕರೆದಂಥ ಒಂದು ಸಭೆಯಲ್ಲಿ ಮಾತಾಡ್ತಿರುವಂಥ ಒಂದು ಸಂದರ್ಭದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು, ಎಳೆದಾಡಿದ್ರು ಅನ್ನುವಂಥ ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ, FIR ಕೂಡ ದಾಖಲಾಗಿದೆ. ಈಗ ಮಹಿಳಾ ಆಯೋಗಕ್ಕೆ ಅವರ ಬೆಂಬಲಿಗರು ಹಾಗೂ ಅವತ್ತು ಆ ಸಭೆಯಲ್ಲಿ ಇದ್ದಂಥವರು ದೂರನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ನನ್ನ ಜೊತೆ ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರುವಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ ಮಾರುತಿಯವರೇ.
ಏನಿದು ಪಲ್ಲವಿ ಅವರ ಪ್ರಕರಣ ಅಂತ?
ಈಗ ನನಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಿದ್ದಾರೆ ಸಂಘಟನೆ, ಅಲೆಮಾರಿ ಸಂಘಟನೆಯವರು. ಅವರೊಂದು ಒಂದು ಇಂಟರ್ನಲ್ ಮೀಟಿಂಗ್ ಅದು ನಡಿಬೇಕಾದ್ರೆ ಇವರು ಕೆಲವೊಂದು ವಿಷಯಗಳನ್ನು ಅವರು ಇವರು ಚರ್ಚೆ ಮಾಡಬೇಕಾದ್ರೆ ಕೆಲವೊಂದಷ್ಟು ಜನ ಹುಡುಗರು ಅವರಿಗೆ ಕೆಟ್ಟ ಪದ ಬಳಕೆ ಮಾಡಿ ಮತ್ತು ಹೆಣ್ಮಕ್ಳನ್ನೆಲ್ಲ ಎಳೆದಾಡಿದ್ದಾರೆ. ಸೊ ಕೆಲವೊಬ್ರಿಗೆಲ್ಲ ಸಣ್ಣ ಪುಟ್ಟ ಗಾಯನೂ ಆಗಿದೆ. ಸೊ ಅವರು ಒಬ್ಬರು ಒಂದು ನಿಗಮದ, ಅಲೆಮಾರಿ ನಿಗಮದ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಅದು ಒಂದು ಹೆಣ್ಣು ಮಗಳಿದ್ದಾಳೆ. ಸೊ ಹಾಗಾಗಿ ಈ ಥರ ಎಲ್ಲ ವರ್ತನೆ ಮಾಡೋದು ತಪ್ಪು. ಮತ್ತು ಕಾನೂನನ್ನು ಯಾರೂ ಕೈಗೆ ತಗೋಬಾರ್ದು. ಹಾಗಾಗಿ ಅವ್ರು ನಿನ್ನೆ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಎಲ್ಲ ನನಗೆ ಇವತ್ತು ಕೊಟ್ಟಿದ್ದಾರೆ. ನಾನು ಪೊಲೀಸ್ ಆಯುಕ್ತರಿಗೆ ಆಲ್ರೆಡಿ ನಿನ್ನೆ FIR ಆಗಿದೆ, ಬಟ್ ಆದರೂ ಕಮಿಷನ್ಗೆ ಕಂಪ್ಲೇಂಟ್ ಬಂದಿರೋದ್ರಿಂದ ನಾವು ಆಯುಕ್ತರಿಗೆ ಮತ್ತೆ ನಾನೊಂದು ಪತ್ರವನ್ನು ಬರಿತೇನೆ. ಅದು ಸೆಕ್ಷನ್ BNS section 79 ಅಡಿ ಬರುತ್ತದು. ಸೊ ಅದರಡಿ ಕಾನೂನು ಕ್ರಮ ಇವ್ರ ಮೇಲೆ ಜರುಗಿಸ್ಬೇಕು. ಯಾಕೆಂದರೆ ಅದು ದೈಹಿಕವಾಗಿ ಒಂಥರ ಹರಾಸ್ಮೆಂಟ್ ಮಾಡಿದ್ದಾರೆ. ಸೊ ಕಿರುಕುಳ ಅದು ಬೇಸಿಕ್ಲಿ. ಆಮೇಲೆ ಕೆಟ್ಟ ಪದಗಳಿಂದ ನಿಂದನೆ ಮಾಡಿರೋದೆಲ್ಲ ಈ ಒಂದು ಸೆಕ್ಷನ್ ಅಡಿ ಅಟ್ರ್ಯಾಕ್ಟ್ ಆಗುತ್ತೆ. ಸೊ ಈ ಕ್ರಿಮಿನಲ್ ಅಫೆನ್ಸ್ ಮೇಲೆ ಅವ್ರನ್ನ ಒಂದು ತನಿಖೆ ಮಾಡಿ ಅವ್ರ ಮೇಲೆ ಕ್ರಮ ಮಾಡಿ ಅಂತ, ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ನಾನು ಪೊಲೀಸ್ ಆಯುಕ್ತರಿಗೆ ಇವತ್ತು ಪತ್ರವನ್ನು ಬರೀತೇನೆ. ಮುಖ್ಯ ಕಾರ್ಯದರ್ಶಿಯವರಿಂದ ಒಂದು ಸಾಮಾನ್ಯ ಹೆಣ್ಣು ಮಗಳವರೆಗೂ ಎಲ್ಲರೂ ಒಂದೇ. ಆದರೆ ಅಷ್ಟು ಅತ್ಯುನ್ನತ ಒಂದು ಸ್ಥಾನವನ್ನು ಧರಿಸಿರುವಂಥ ಒಂದು ಏರಿರುವಂಥ ಒಂದು ಮಹಿಳೆಗೂ ಬಿಡೋದಿಲ್ಲ, ಹೆಂಗೆ ಬೇಕೋ ಹಂಗೆ ಮಾತಾಡ್ತಾರೆ. ಅದು ಅವ್ರು ಮಾತಾಡಿರೋದು ನಾವು ನೋಡಿದಾಗ ಅದೊಂಥರ ಡಬಲ್ ಮೀನಿಂಗು, ಎಲ್ಲರೂ ನಗ್ತಾರೆ ವ್ಯಂಗ್ಯವಾಗಿ. ಅಫ್ಕೋರ್ಸ್ ಅದು ನಾವು ಆಯುಕ್ತರಿಗೆ ಬರೆದಿದ್ದೀವಿ, ಯಾಕಂದರೆ ಇಂಥವ್ರಿಗೆಲ್ಲ ಒಂದು ಸಲ ನಮ್ಮ ಪ್ರಕಾರ ಒಂದು ಸಲ ಶಿಕ್ಷೆ ಆಗಬೇಕು ಇವ್ರಿಗೆ. ಆವಾಗ ಇನ್ನೊಬ್ರು ಎತ್ತೆಚ್ಕೊಳ್ತಾರೆ, ನಾವು ಇನ್ನೊಬ್ರು ಅನ್ಬಾರ್ದು ಅಂತ. ಅದು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಇರಲಿ ಅಥವಾ ಮುಖ್ಯ ಕಾರ್ಯದರ್ಶಿ ಇರಲಿ ಅಥವಾ ಒಂದು ಸಾಮಾನ್ಯ ಹೆಣ್ಮಗಳಿರಲಿ, ಎಲ್ಲೇ ಒಂದು ಕಡೆ ಕೆಲಸ ಮಾಡುವಂಥ ಮಗಳಿರಲಿ, ಯಾರಿಗೂ ಆ ಥರ ಮಾಡಿದಾಗ ಮಾನಸಿಕವಾಗಿ ಅವರು ಫಸ್ಟ್ ಆಫ್ ಆಲ್ ವರ್ಕಿಂಗ್ ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿ ಅವ್ರಿಗೆ ಮಾನಸಿಕ ಒತ್ತಡ ಇರಬಾರ್ದು ಅನ್ನೋದೇ ಕಾನೂನು ಮತ್ತು ಸಂವಿಧಾನದ ಒಂದು ಆಶಯ. ಸೊ ಹಾಗಾಗಿ ಇಂಥವರಿಗೆ ಶಿಕ್ಷೆ ಆಗಬೇಕು ಕಾನೂನಲ್ಲಿ. ಸೊ ನಾವು ನಮ್ಮ ಕೆಲಸ ನಾವು ಮಾಡಿದ್ದೀವಿ, ಕ್ರಮ ನಾವು ತಗೊಳ್ಳೋದಿಲ್ಲ, ಕ್ರಮಕ್ಕೆ ನಾವು ಬರಿತೀವಿ. ಆಮೇಲೆ ಅವರು ಮೋಸ್ಟ್ ಆಫ್ the times ನಾವು ಆಯೋಗದಿಂದ ಬರೆದಾಗ ಖಂಡಿತವಾಗ್ಲೂ ಅದು ಯಾವುದೇ ಇರಲಿ ಅವರು ಮಾಡೇ ನಮಗೆ ರಿಪೋರ್ಟ್ ಕಳಿಸ್ತಾರೆ. ಬೆಳಗ್ಗೆ ನನಗೆ ಫೋನ್ ಮಾಡಿದರು ಅವರು, ಅಷ್ಟು ಅಂದರೆ ಹುಷಾರಾಗಿಲ್ಲ ಅಂತ ನನಗೆ ಅನ್ನಿಸ್ತು. ನಾನು ಬರ್ತೀನಿ ಅಂತಂದರು. ನಾನೇ ಬೇಡ, ಮಾತಾಡೋಕ್ಕೂ ಆಗ್ತಾಯಿಲ್ಲ ನಿನಗೆ, ಯಾಕೆ ಬರಬೇಡಮ್ಮ, ಯಾರನ್ನಾದರೂ ಕಳಿಸಿದ್ರೆ ಸಾಕು, ನಾನು ಅದನ್ನು ಬರಿತೀನಿ ಅಂತ ಹೇಳಿದೆ. ಯಾಕಂದರೆ ನನಗನ್ನಿಸ್ತು, ಅವರನ್ನು ವಾಯ್ಸ್ ಕೇಳಿದಾಗ ನನಗನ್ನಿಸ್ತಿತ್ತು ಅವರು ಸ್ವಲ್ಪ ಅಂದರೆ ದೈಹಿಕವಾಗಿ ಮಾನಸಿಕವಾಗಿ ಸ್ವಲ್ಪ ಒತ್ತಡಕ್ಕೆ ಒಳಗಾಗಿದ್ದಾರೆ ಅಂತ ಅನ್ನಿಸ್ತು. ನಾನೇ ಬರಬೇಡಿ ಅಂತಂದೆ.
ಪ್ರಭಾವಿ ನಾಯಕರುಗಳ ಕೈವಾಡ ಇಲ್ಲದೆ ಈ ಕೆಲಸ ಮಾಡೋದಕ್ಕೆ ಅಸಾಧ್ಯ ಅನ್ನುವಂಥ, ಅಲ್ಲ ಅಲ್ಲ ಅಲ್ಲ, ಒಂದು ವೇಳೆ ಆ ಥರದ್ದು ಏನಾದರೂ ಇದ್ರೂ ಕೂಡ ಕ್ರಮಕ್ಕೆ ಬರೀತೀರಾ ಅಂತ.
ಅದೆಲ್ಲ ಅದು ನನಗೆ ಗೊತ್ತಿಲ್ಲ. ಅಲ್ಲ ಅಲ್ಲ ಅಲ್ಲಪ್ಪ, ನಮಗೆ ಇದರಲ್ಲಿ ಪ್ರಭಾವಿ ಅಧ್ಯಕ್ಷರ್ಯಾರೇ, ಪ್ರಭಾವಿ ಇದೇನಿದ್ದಾರೆ, ಯಾರೂ ಮ್ಯಾಟ್ರ್ ಆಗೋದಿಲ್ಲ, ಯಾರೂ ಮ್ಯಾಟ್ರ್ ಆಗೋದಿಲ್ಲ ನಮಗೆ. ಯಾರಾದರೂ ಆಗಿರಲಿ, ಅತಿ ಉನ್ನತ ಸ್ಥಾನದಲ್ಲಿದ್ದರೂ ಸಹ ಅವರಿಗೆ ಕಾನೂನು ಒಂದೇ, ಆಮೇಲೆ ಆಯೋಗದ ನಿಯಮಗಳು ಒಂದೇ, ಯಾರನ್ನೂ ಬಿಡೋದಿಲ್ಲ. ಎಲ್ಲರಿಗೂ ನಾವು ಕ್ರಮ ತಗೊಳ್ಳಿಕ್ಕೆ ಬರದೇ ಬರಿತೀವಿ. ಯಾರಾದರೂ ನ್ಯಾಯದ ಮುಂದೆ ಒಂದೇನೆ.
ಇದಿಷ್ಟು ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ ನಾಗಲಕ್ಷ್ಮಿ ಚೌಧರಿ ಅವರು ಹೇಳ್ತಾ ಇರುವಂಥ ಒಂದು ಮಾತು. ನಮ್ಮ ಮುಂದೆ ಸಣ್ಣವರು ದೊಡ್ಡವರು ಇಲ್ಲ, ಸಣ್ಣ ಕೆಲಸದಲ್ಲಿದ್ದಾರೆ ದೊಡ್ಡ ಕೆಲಸದಲ್ಲಿದ್ದಾರೆ ಅನ್ನೋದು ಮುಖ್ಯವಲ್ಲ. ಯಾರಿಗೆ ಯಾವ ಮಹಿಳೆಗೆ ಅನ್ಯಾಯ ಆಗಿದೆಯೋ ಆ ಮಹಿಳೆಗೆ ನ್ಯಾಯ ಕೊಡಿಸುವಂಥ ಒಂದು ಕೆಲಸವನ್ನು ಆಯೋಗ ಮಾಡೇ ಮಾಡುತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಧನುಷ್ ಜೊತೆ Maruti Pavagada, Guarantee News, Bengaluru.
Guarantee news ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಬೀದರ್ನಲ್ಲಿ ಒಂದು ಶಾಲೆಯ ಕುರಿತಂತೆ ನಿಮ್ಮ Guarantee News ಸುದ್ದಿಯನ್ನ ಬಿತ್ತರ ಮಾಡಿತ್ತು. Guarantee News ವರದಿ ಈಗ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಬೀದರ್ನ ನಿರಗುಡಿ ಸರ್ಕಾರಿ ಶಾಲೆಗೆ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಬಸವ ಕಲ್ಯಾಣ ಬಿಇಒ ಸಿದ್ದವೀರಯ್ಯ ರುದ್ನೂರ್ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸಿದ್ದಾರೆ. ಬಿಇಒಗೆ ನಿರಗುಡಿ ಪಿಡಿಒ ಗಿರೀಶ್ ಸಾಥ್ ಕೊಟ್ಟಿದ್ದಾರೆ. ಶಾಲೆಯ ಅವ್ಯವಸ್ಥೆ ಪರಿಶೀಲಿಸಿದ್ದಾರೆ ಅಧಿಕಾರಿಗಳು.
ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದ್ದ ಶಾಸಕ ಸಿದ್ದು ಪಾಟೀಲ್ ಈಗ ಶಾಲೆಗೆ ಭೇಟಿ ನೀಡಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ. ವಾರದ ಒಳಗೆ ನೀರಿನ ವ್ಯವಸ್ಥೆ ಕಲ್ಪಿಸುವ ಭರವಸೆಯನ್ನ ಪಿಡಿಒ ನೀಡಿದ್ದಾರೆ. ವಿದ್ಯುತ್ ಸಂಪರ್ಕ ಕಲ್ಪಿಸ್ತೇವೆ ಅಂತ ಜೆಸ್ಕಾಂ ಅಧಿಕಾರಿಗಳು ಹೇಳಿರೋದು. ವಾರದ ಒಳಗೆ ಸಮಸ್ಯೆ ಬಗೆಹರಿಸುವ ಭರವಸೆಯನ್ನ ಅಧಿಕಾರಿಗಳು ನೀಡಿದ್ದಾರೆ. Guarantee News ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. Guarantee News ಯಾವಾಗ ಈ ಒಂದು ಸಮಸ್ಯೆಯ ಬಗ್ಗೆ ಧ್ವನಿಯನ್ನ ಎತ್ತುತ್ತೋ, ಸುದ್ದಿಯನ್ನ ಪ್ರಸಾರ ಮಾಡುತ್ತೋ, ಆಗ ಅಧಿಕಾರಿಗಳು ನಿದ್ದೆಯಿಂದ ಎಚ್ಚೆತ್ತುಕೊಂಡಿದ್ದಾರೆ. ಬೀದರ್ನ ನಿರಗುಡಿ ಸರ್ಕಾರಿ ಶಾಲೆಗೆ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಬಸವ ಕಲ್ಯಾಣದ ಬಿಇಒ ಸಿದ್ದವೀರಯ್ಯ ರುದ್ನೂರ್ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸಿದ್ದಾರೆ. ಬಿಇಒಗೆ ನಿರಗುಡಿ ಪಿಡಿಒ ಗಿರೀಶ್ ಕೂಡ ಸಾಥ್ ಕೊಟ್ಟಿದ್ದಾರೆ. ಶಾಲೆಯ ಅವ್ಯವಸ್ಥೆಯನ್ನ ಪರಿಶೀಲಿಸಿದ್ದಾರೆ ಅಧಿಕಾರಿಗಳು. ಸಮಸ್ಯೆ ಬಗೆಹರಿಸುವ ಭರವಸೆಯನ್ನ ನೀಡಿದ್ದಾರೆ ಶಾಸಕ ಸಿದ್ದು ಪಾಟೀಲ್. ಈಗ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ ಅಧಿಕಾರಿಗಳು. ಒಂದು ವಾರದ ಒಳಗೆ ನೀರಿನ ವ್ಯವಸ್ಥೆ ಕಲ್ಪಿಸುವ ಭರವಸೆಯನ್ನ ಕೊಟ್ಟಿದ್ದಾರೆ. ಕುಡಿಯೋದಕ್ಕೆ ನೀರಿಲ್ಲ ರೀ ಅಲ್ಲಿ ಶಾಲೆಯಲ್ಲಿ, ಕುಡಿಯೋದಕ್ಕೆ ನೀರಿಲ್ಲ. ನೋಡಿ ಇಲ್ಲಿ ಎಂಥ ರಸ್ತೆಯಲ್ಲಿ ಮಕ್ಕಳು ಓಡಾಡಬೇಕು, ಅಲ್ಲೆಲ್ಲ ದಾಟ್ಕೊಂಡು ಹೋಗ್ಬೇಕು. ಬೆದ್ದಿಗಿದ್ರೆ ಮುಗೀತು, ಬೆದ್ರೆ ಮುಗೀತಲ್ಲೇ ಪಾಪ, ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕು. ಅವೆಲ್ಲ ವಿದ್ಯುತ್ ಸಂಪರ್ಕ ಇರಲಿಲ್ಲ, ಕುಡಿಯಕ್ಕೆ ನೀರಿರಲಿಲ್ಲ. ಸೊ ಒಂದು ವಾರದೊಳಗೆ ಈ ಸಮಸ್ಯೆಯನ್ನ ಬಗೆಹರಿಸ್ತೇವೆ, ವಿದ್ಯುತ್ ಸಂಪರ್ಕ ಕಲ್ಪಿಸ್ತೇವೆ ಅಂತ ಬೆಸ್ಕಾಂ ಅಧಿಕಾರಿಗಳು ಹೇಳಿದ್ದಾರೆ. ವಾರದ ಒಳಗೆ ಸಮಸ್ಯೆ ಬಗೆಹರಿಸುವ ಭರವಸೆಯನ್ನ ಅಧಿಕಾರಿಗಳು ನೀಡಿದ್ದಾರೆ. ಸೊ ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್.
ಮೀಟರ್ ಮಾಡ್ತಾರ, ಪವರ್ ಸಪ್ಲೈ ಆಗ್ಬೇಕಲ್ಲ.
ಜೈ ನಂಬರ್ ಅದ, ಕೆಬಿ ಜೈ ನಂಬರ್ ಅದ, ಇಲ್ಲೇ ಮೀಟರ್.
ಕಂಬ ಬೇಕು. ಕಂಬ ಸಪ್ಲೈ.
ಆಯ್ತು, ನಾನು ಟ್ರಾನ್ಸ್ಫರ್ ಮಾಡಿಸ್ಕೊಳ.
ಈಗಾಗಲೇ ನಮ್ಮ ಊರಿಗೆ, ಈಗ ನಮ್ಮ ಊರಿನ ಶಾಲೆಗೆ ನಮ್ಮ ಸಂಬಂಧಪಟ್ಟ ಅಧಿಕಾರಿ BO ಅವರು ಮತ್ತು ಗ್ರಾಮ ಪಂಚಾಯತ್ PDO Girish ಅವರು ಭೇಟಿ ಆಗಿ 4 ದಿನದಲ್ಲಿ ನೀರಿನ ವ್ಯವಸ್ಥೆ ಮತ್ತು ಲೈಟಿನ ವ್ಯವಸ್ಥೆ ಮಾಡ್ತಾರೆ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಎಲ್ಲ ಮಕ್ಕಳಿಗೂ ಆಶ್ವಾಸನೆ ಈಗ ಆಗಿದೆ, ನೀರಿನ ವ್ಯವಸ್ಥೆ ಆಗ್ತದೆ ಮತ್ತು ಲೈಟಿನ ವ್ಯವಸ್ಥೆ ಆಗ್ತದೆ ಅಂತ 4 ದಿನದಲ್ಲಿ. ಈಗಾಗಲೇ ನಮ್ಮ ಊರಿಗೆ, ಈಗ ನಮ್ಮ ಊರಿನ ಶಾಲೆಗೆ ನಮ್ಮ ಸಂಬಂಧಪಟ್ಟ ಅಧಿಕಾರಿ BO ಅವರು ಮತ್ತು ಗ್ರಾಮ ಪಂಚಾಯತ್ PDO Girish ಅವರು ಭೇಟಿ ಆಗಿ 4 ದಿನದಲ್ಲಿ ನೀರಿನ ವ್ಯವಸ್ಥೆ ಮತ್ತು ಲೈಟಿನ ವ್ಯವಸ್ಥೆ ಮಾಡ್ತಾರೆ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಎಲ್ಲ ಮಕ್ಕಳಿಗೂ.
ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಆದರ್ಶಿನಿ. ಈ ಕಾಲದಲ್ಲಿರೋರ್ಗೆ ಒಂದೊಳ್ಳೆ ಮನೆ ಬೇಕು, ಲಕ್ಷುರಿ ಲೈಫ್ ಲೀಡ್ ಮಾಡಬೇಕು ಅನ್ನೋದು ಎಲ್ಲರ ಕನಸು. ಅಂಥವರ ಕನಸಿನ ಕೂಸನ್ನ ಸಾಕಾರಗೊಳಿಸುವಲ್ಲಿ DS Max.